ಹಳಿಯಾಳ ಮತ್ತು ದಾಂಡೇಲಿ ತಾಲೂಕಿನ ಎಲ್ಲ ಬಗರ್ ಹುಕುಂ ಅರ್ಜಿಗಳ ವಿಲೇವಾರಿ ಪೂರ್ಣಗೊಂಡಿದೆ. ದಾಂಡೇಲಿಯಲ್ಲಿ ಆರ್.ವಿ. ದೇಶಪಾಂಡೆ ಹೇಳಿಕೆ. ಹಳಿಯಾಳ ಮತ್ತು ದಾಂಡೇಲಿ ತಾಲೂಕಿಗೆ ಸಂಬಂಧಿಸಿದ ಈವರೆಗೆ ಬಗರ್ ಹುಕುಂ ಸಾಗುವಳಿ ಸಕ್ರಮೀಕರಣ ಸಮಿತಿಗೆ ಬಂದ ಅರ್ಜಿಗಳ ವಿಲೇವಾರಿ ಪೂರ್ಣಗೊಳಿಸಲಾಗಿದೆ. ಸಂಬಂಧಿಸಿದ ಕಾಗದ ಪತ್ರಗಳನ್ನು ಪೂರೈಸಿದ ಅರ್ಜಿಗಳನ್ನು ಸಮಿತಿಯಲ್ಲಿಟ್ಟು ಚರ್ಚಿಸಿ ಮಂಜೂರಾತಿಯನ್ನು ನೀಡಲಾಗಿದೆ ಎಂದು ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಅವರು ತಿಳಿಸಿದರು. ಅವರು ಇಂದು ಮಂಗಳವಾರ ಸಂಜೆ ದಾಂಡೇಲಿಯ ತಾಲೂಕು ಆಡಳಿತ ಸೌಧದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು. ಜೋಯಿಡಾ ತಾಲೂಕಿಗೆ ಸಂಬಂಧಿಸಿದಂತೆ ಬಾಕಿ ಇರುವ ಬಗರ್ ಹುಕುಂ ಅರ್ಜಿಗಳನ್ನು ಬಗರ್ ಹುಕುಂ ಸಮಿತಿಗಿಟ್ಟು ವಿಲೇವಾರಿಗೆ ತ್ವರಿತ ಕ್ರಮ ಕೈಗೊಳ್ಳಲು ಅಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದರು.
ನಮ್ಮ ಸರ್ಕಾರ ಯಾವ ಬಡವರು ಕಂದಾಯ ಜಮೀನು 2005ನೇ ಇಸ್ವಿದಲ್ಲಿ ಅತಿಕ್ರಮಣ ಮಾಡಿದ್ದಾರೆ, ಯಾರು ಬಡವರು ಅದಾರೆ, ಯಾರು ಜಮೀನಿಲ್ಲ, ಅಂಥವರಿಗೆ ಅರ್ಜಿ ಹಾಕಲಿಕ್ಕೆ ಸಮಯ ಕೊಟ್ಟಿತ್ತು. ಆ ಅರ್ಜಿ ಬಗರ್ ಹುಕುಂ ಸಮಿತಿ ಮುಂದೆ ಬಂದು ಅದನ್ನು ಪರಿಶೀಲನೆ ಮಾಡಿ, ಅವಶ್ಯಕತೆ ಇದ್ದರೆ ಸ್ಥಳ ಪರಿಶೀಲನೆ ಮಾಡಿ ನಾವು ನಿರ್ಣಯ ಮಾಡ್ತಾ ಇದ್ದೇವೆ. ಸಮಿತಿಯಲ್ಲಿ ಅಧ್ಯಕ್ಷರು ಶಾಸಕರಿರ್ತಾರೆ. ಕಮಿಟಿಯಲ್ಲಿ ಸ್ಥಳೀಯ ತಹಶೀಲ್ದಾರ್, ಕಾರ್ಯದರ್ಶಿ ಇರ್ತಾರೆ ಮತ್ತು ಮೂರು ಜನ ನಾಮಾಂಕಿತ ಸದಸ್ಯರಿರ್ತಾರೆ. ಹಳಿಯಾಳ ತಾಲೂಕಾದಲ್ಲಿ ಈ ಸಮಿತಿ ಪಾರದರ್ಶಕವಾಗಿ ಸಂಬಂಧಪಟ್ಟವರಿಗೆ ನೋಟಿಸ್ ಕೊಟ್ಟು ಪ್ರತಿಯೊಂದು ಪ್ರಕರಣವೂ ಕಾಯ್ದೆಯಂತೆ ಪರಿಶೀಲನೆ ಮಾಡಿ, ಸರ್ಕಾರದ ಆದೇಶದಂತೆ ಪರಿಶೀಲನೆ ಮಾಡಿ, ನಿರ್ಣಯ ಮಾಡಿ ಇವತ್ತು ಕಮಿಟಿ ಮುಂದೆ ಇದ್ದ ಎಲ್ಲ ಪ್ರಕರಣಗಳು ವಿಲೆ ಆಗಿದೆ. ಯಾರು ಅರ್ಹತೆ ಇತ್ತು ಅವ್ರು ಕೊಟ್ಟಿದ್ದೇವೆ. ಎಲ್ಲ ಅರಣ್ಯ ಭೂಮಿ ಅದೇ, ಅಲ್ಲಿ ಕೊಡ್ಲಿಕ್ಕೆ ಬರೋದು.
ಅಂಥ ಕೇಸ್ಗಳು ರಿಜೆಕ್ಟ್ ಮಾಡಿದ್ದೇವೆ. ಯಾಕಂದರೆ ಈ ಸಮಿತಿ ಅದು ಬೇರೆ ಬೇರೆ ಸಮಿತಿಯಲ್ಲಿ ಮಾಡಬೇಕಾಗುತ್ತೆ, ಈ ಸಮಿತಿ ಅಧೀನದಲ್ಲಿ ಬರುವುದಿಲ್ಲ. ಅದೇ ಪ್ರಕಾರ ದಾಂಡೇಲಿ ತಾಲೂಕಾದಲ್ಲಿ ಸಹ ಸಮಿತಿಯ ಸಭೆ ಹಲವಾರು ಆಗಿ ಈ ತಾಲೂಕಾದಲ್ಲಿ ಇದ್ದ ಪ್ರಕರಣಗಳು ಸಹ ಪಾರದರ್ಶಕವಾಗಿ ಸಂಬಂಧಪಟ್ಟವರು ನೋಟಿಸ್ ಕೊಟ್ಟು ಎಲ್ಲ ಕಾಗದಪತ್ರಗಳು ಪರಿಶೀಲನೆ ಮಾಡಿ ನಿರ್ಣಯ ಮಾಡಿ ಯಾರ ಅರ್ಹತೆ ಇದೆ ಅವರು ಈ ಜಮೀನು ಮಂಜೂರು ಮಾಡಿದ್ದೇವೆ. ಅಲ್ಲಿಯೂ ಸಹ ಇವತ್ತು ಯಾವುದು ಪೆಂಡಿಂಗು ಕೇಸ್ ಉಳಿದಿಲ್ಲ. ಜೋಡ ತಾಲೂಕಾ ಸಭೆ ಇವತ್ತಿತ್ತು. ಇವತ್ತು ಈ ಸಭೆಯಲ್ಲಿ ಯಾವ ಅರಣ್ಯ ಭೂಮಿಗೆ ಅರ್ಜಿ ಹಾಕಿದ್ದಾರೆ ಅದು ನಮ್ಮ ಕಕ್ಷೆಯಲ್ಲಿ ಬರುವುದಿಲ್ಲ, ಈ ಸಮಿತಿಯ ಕಕ್ಷೆಯಲ್ಲಿ ಬರುವುದಿಲ್ಲ. ಹಾಗಾಗಿ ಅರಣ್ಯ ಭೂಮಿ ಇದ್ದರೆ ಅದು ತಿರಸ್ಕರಿಸಬೇಕಂತ ಹೇಳಿದ್ದೇವೆ. ಯಾಕಂದರೆ ಸಮಿತಿಯ ಕಕ್ಷೆಯಲ್ಲಿ ಬರುವುದಿಲ್ಲ. ಬಾಕಿ ಎಲ್ಲ ಪ್ರಕರಣಗಳು ಎಲ್ಲಿ ಕಂದಾಯ ಭೂಮಿ 2005ರಿಂದ ಯಾರು ಮಾಡ್ತಾ ಬಂದಿದ್ದಾರೆ ಅವು ಕೆಲವು ಪ್ರಕರಣಗಳಿವೆ. 27ನೇ ತಾರೀಕಿಗೆ ಮತ್ತೊಂದು ಸಭೆ ಮಾಡ್ತಾ ಇದ್ದಾರೆ. ಇದೇ ತಿಂಗಳ 27ನೇ ತಾರೀಕಿಗೆ 4 ಗಂಟೆಗೆ ಆ ಸಮಿತಿ ಮುಂದೆ ಆ ಪ್ರಕರಣಗಳು ಇಡಲಿಕ್ಕೆ ಹೇಳಿದ್ದೇನೆ. ದಾಂಡೇಲಿ ತಾಲೂಕು, ಹಳಿಯಾಳ ತಾಲೂಕು ಬಗರ್ ಸಮಿತಿ ಕೆಲಸ ಎಲ್ಲ ಮುಗಿಸಿದೆ. ಯಾವುದು ಪೆಂಡಿಂಗ್ ಕೆಲಸ ಈ ಕಮಿಟಿ ಸಮಿತಿಯಲ್ಲಿ ಇಲ್ಲ. ಜೋಡ ಸಹ ಆದಷ್ಟು ಮಟ್ಟಿಗೆ ಈ ತಿಂಗಳ ಒಳಗಾಗಿ ಮುಗಿಸಲಿಕ್ಕೆ ಪಾರದರ್ಶಕವಾಗಿ ಪ್ರಯತ್ನ ಮಾಡ್ತೇವೆ.
Thank you sir.